ಸರ್, ಇವತ್ತು ದರ್ಶನ್ ಸರ್ ಅವರು ವಿಡಿಯೋ ಕಾಲ್ ಮುಖಾಂತರ ಜಡ್ಜ್ ಮುಂದೆ ವಿಷಯ ಇದ್ರೆ ಕೊಡಿ ಅಂತ ಕೇಳಿದ್ದಾರೆ ಸರ್. ಇದು ಏನ್ ಸರ್ ಇದು ಪ್ರಕರಣ, ಏನ್ ವಿಷಯ ಇದು, ಏನಾಯ್ತು ಅಂತ?
ಹೌದು, ಇದೊಂದು ಒಂದು ರೀತಿ ಒಂದು ಬೇಜಾರಿನ ಸಂಗತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತು 57ನೇ CCH ನ್ಯಾಯಾಲಯದಲ್ಲಿ ಒಂದು ದರ್ಶನ್ ಅವರು ಈ ಹಿಂದೆ ಒಂದು ಅರ್ಜಿ ಸಲ್ಲಿಸಿದ್ರು ಕಳೆದ ವಾರ. ಏನಪ್ಪಾ ಅಂದ್ರೆ ಹೆಚ್ಚುವರಿ ದಿಂಬು ಮತ್ತೆ ಬೆಡ್ಶೀಟ್ ನನಗೆ ಬೇಕು, ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ರು. ಅದರ ವಿಚಾರಣೆ ಇವತ್ತು ಕೋರ್ಟ್ ಅಲ್ಲಿ ನಡೀತು.
ಸರ್ ಅಂದ್ರೆ ಹೇಳಿ ಸರ್, ಹೇಳಿ.
ಈ ವಿಚಾರಣೆ ನಡೆದಾಗ ಏನ್ ಹೇಳಿದ್ರು ಅಂದ್ರೆ, ಜಡ್ಜು ಅವರು ಮೊದಲಿಗೆ ಹೇಳ್ತಾರೆ, ಕೈ ಎತ್ತಿ ಯಾರ್ಗೆ ಏನ್ ಪ್ರಶ್ನೆ ಕೇಳೋದಿದೆ, ಮನವಿ ಇದೆ ಅಂತ ಕೇಳಿದಾಗ ಅಲ್ಲಿ ದರ್ಶನ್ ಅವರು ಮೊದಲನೇದಾಗಿ ಕೈ ಎತ್ತುತ್ತಾರೆ. ಆಗ ಮನವಿ ಏನು ಅಂತ ದರ್ಶನ್ ಅವ್ರಿಗೆ ಜಡ್ಜ್ ಅವರು ಕೇಳಿದಾಗ ದರ್ಶನ್ ಕೊಟ್ಟಂತಹ ಉತ್ತರ ನೋಡಿ ಜಡ್ಜು ಮತ್ತೆ ಅಲ್ಲಿದ್ದಂತವ್ರು ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಆ ವಿಡಿಯೋ ಕಾಲ್ ಅಲ್ಲಿ ಏನಕ್ಕೆ ಎಲ್ಲರೂ ಸಾಕಾದ್ರು ಅಂತಂದ್ರೆ, ದರ್ಶನ್ ಅವ್ರು ಕೇಳ್ತಾರೆ, ನನಗೆ ಇಲ್ಲಿ ಅತಿ ಹೆಚ್ಚು ಫಂಗಸ್ ಆಗಿದೆ ಕೈಯಲ್ಲಿ, ಅಂದ್ರೆ ಇಲ್ಲಿ ಸರಿಯಾಗಿ ನನಗೆ ಬಟ್ಟೆಗಳು ಅವಶ್ಯಕ ಬೇಕಾಗಿರುವಂತಹ ಬಟ್ಟೆಗಳಿಲ್ಲ, ಬೆಡ್ಶೀಟ್ಗಳಿಲ್ಲ, ದಿಂಬಿಲ್ಲ, ಬಟ್ಟೆಗಳು ಸಾಕಷ್ಟು ಸ್ಮೆಲ್ ಬರ್ತಾ ಇದೆ, ನಾನು ಬಿಸಿಲನ್ನ ನೋಡಿ 30 ದಿನ ಆಗಿದೆ, ಅಂದ್ರೆ ಜೈಲಿಗೆ ಬಂದಾಗಿಂದ ಕೂಡ ನಾನು ಬಿಸಿಲು ನೋಡಿಲ್ಲ, ಹೀಗಾಗಿ ನನಗೆ ಫಂಗಸ್ ಆಗ್ತಾ ಇದೆ, ಇದೆಲ್ಲ ಒಂಥರ ನನಗೆ ಒಂದು ರೀತಿಯ ಕಸಿವಿಸಿ ಉಂಟಾಗಿದೆ, ಹಾಗಾಗಿ ನನಗೆ ಸ್ವಲ್ಪ ವಿಷ ಕೊಟ್ಬಿಡಿ, ನನ್ನೊಬ್ಬನಿಗೆ ಮಾತ್ರ ವಿಷ ಕೊಡಿ, ಬೇರೆ ಯಾರಿಗೂ ಬೇಡ, ಬೇರೆಯವರು ಏನ್ ಮನವಿ ಮಾಡಿದ್ದಾರೆ ಅದನ್ನ ಕೊಡಿ, ಆದ್ರೆ ನನ್ಗೆ ಸ್ವಲ್ಪ ವಿಷ ಕೊಟ್ಬಿಡಿ ಅಂತ ಹೇಳ್ತಾರೆ. ಆಗ ಈ ವಿಚಾರ ನೋಡಿದಂತಹ ಜಡ್ಜ್ ಅವರು ಒಂದು ರೀತಿ ಸಾಕಾಗ್ತಾರೆ, ದಯವಿಟ್ಟು ನೀವು ಆತರ ಎಲ್ಲ ಮಾತಾಡಬಾರ್ದು, ನಿಮ್ಮ ತೊಂದರೆ ಏನಿದೆ ಅದನ್ನ ಕೋರ್ಟ್ಗೆ ಮನವಿ ಕೊಡಿ, ನಾವು ಅದನ್ನ ಏನ್ ಮಾಡಬಹುದು ಅಂತ ಅಲ್ಲಿ ನ್ಯಾಯಾಧೀಶರು ದರ್ಶನ್ ಅವ್ರಿಗೆ ಹೇಳಿರುವಂತಹ ಘಟನೆ ಇವತ್ತು ನಡೆದಿದೆ ಶ್ಯಾಮ್ ಅವರೇ.
ಸರ್, ಇದೆಲ್ಲ ಪ್ರಕರಣ ನೋಡಿದಾಗ ಸರ್ ನಮಗೂ ಕೂಡ ಬಹಳ ಬೇಜಾರಾಯ್ತು. ಅಂದ್ರೆ ನಮ್ಮ ದರ್ಶನ್ ಸರ್ ಅವರು ಕೂಡ ಅತ್ಯುತ್ತಮ ನಟರು, ಅಷ್ಟು ಮನನೊಂದು ಇವತ್ತು ವಿಷ ಕೇಳ್ತಾರಂದ್ರೆ ಎಲ್ರೂ ಕೂಡ ಬೇಜಾರಾಗುವಂತ ವಿಷಯ ಸರ್. ಏನ್ ಹೇಳ್ತೀರಿ?
ಸಹಜವಾಗಿ ಈಗ ದರ್ಶನ್ ಅವರು ಕಷ್ಟದಿಂದಲೇ ಬಂದಂತವ್ರು ಅಲ್ವಾ? ಕಷ್ಟದಿಂದ ಬಂದು ಇವತ್ತು ಈ ಮಟ್ಟದಲ್ಲಿ ದೊಡ್ಡ ಸ್ಥಾನ, ದೊಡ್ಡ ಸ್ಟಾರ್ ಆಗಿ ಬಂದಿದ್ದಾರೆ. ಅವರು ಎಲ್ಲಾ ರೀತಿಯ ಸುಖಗಳನ್ನ ಅನುಭವಿಸಿದವರು. ಆದ್ರೆ ಏಕಾಏಕಿ ಈಗ ಕಳೆದ ಬಾರಿ ದರ್ಶನ್ ಅವರು ಜೈಲಿನಲ್ಲಿದ್ದಾಗ ಒಂದಷ್ಟು ವಿಡಿಯೋಗಳು, ರೌಡಿಗಳ ಜೊತೆ ಕೂತಿರುವಂತದ್ದು, ಮತ್ತೆ ಅವ್ರಿಗೆ ಮನೆ ಊಟ ಕೊಡ್ತಾ ಇರುವಂತದ್ದು ಒಂದಷ್ಟು ವ್ಯವಸ್ಥೆ ಇತ್ತು. ಇದೆಲ್ಲ ಏನಾಯ್ತು ಅಂದ್ರೆ, ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ತುಂಬಾ ಕಠಿಣವಾಗಿ ಕ್ರಮ ಕೈಗೊಳ್ಳಬೇಕು ಎಂಬ ಆದೇಶ ಕೊಟ್ಟಾಗ ಇಲ್ಲಿ ಕೋರ್ಟ್ ಮತ್ತು ಇಲ್ಲಿ ಜೈಲಿನ ಸಿಬ್ಬಂದಿಗಳು ಕೂಡ ಕಟ್ಟುನಿಟ್ಟಾಗಿ ಕ್ರಮ ಪಾಲಿಸ್ತಾ ಇದ್ದಾರೆ. ಹೀಗಾಗಿ ದರ್ಶನ್ ಅವರಿಗೆ ಹೆಚ್ಚಿನ ಮನೆ ಊಟ ಸಿಗ್ತಾ ಇಲ್ಲ, ಅಥವಾ ಇಷ್ಟೇ ಲಿಮಿಟೆಡ್ ಆಗಿ ಅಲ್ಲಿರುವಂತಹ ಸೌಕರ್ಯಗಳನ್ನ ಮಾತ್ರ ಕೊಡ್ಲಾಗ್ತಾ ಇದೆ. ಹೀಗಾಗಿ ದರ್ಶನ್ ಅವ್ರಿಗೆ ಕೂಡ ಸಹಜವಾಗಿ ಹೊಂದಿಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ.
ಸರ್ ಹಾಗೆ ಹೇಳಿ ಸರ್, ಹೇಳಿ.
ಹೀಗಾಗಿ ಅವರು ಈ ವಾತಾವರಣಕ್ಕೆ ಹೊಂದ್ಕೊಳಕ್ ಆಗ್ತಾ ಇಲ್ಲ ಅನ್ಸುತ್ತೆ. ಹಾಗಾಗಿ ಅವರು ಮನನೊಂದು ಸ್ವಲ್ಪ ವಿಷ ಕೊಟ್ಬಿಡಿ ಅಂತ ಕೇಳಿದ್ದಾರೆ. ಈ ವ್ಯವಸ್ಥೆ ನಮ್ಗೆ ಕಲ್ಪಿಸಿ ಕೊಡಕ್ ಆಗಿಲ್ಲ ಅಂದ್ರೆ ಸ್ವಲ್ಪ ವಿಷ ಆದ್ರೂ ಕೊಡಿ ಅಂತ ಜಡ್ಜ್ ಮುಂದೆ ಇವತ್ತು ಅವ್ರು ಕೇಳ್ಕೊಂಡಿರುವಂತದ್ದು ಸಾಕಷ್ಟು ಸುದ್ದಿ ಆಗ್ತಾ ಇದೆ ಶ್ಯಾಮ್ ಅವರೇ.
ಸರ್, ಸಾಮಾನ್ಯವಾಗಿ ಸೆಲೆಬ್ರಿಟಿ ಚಿತ್ರನಟರು ಅಂದ್ರೆ ಹೊರಗಡೆ ತುಂಬಾ ಅಂದ್ರೆ ಅವರು ಅವ್ರಿಗೆ ತುಂಬಾ ಚೆನ್ನಾಗಿರ್ತಾರೆ. ಅಂದ್ರೆ ಅವ್ರಿಗೆ ಆದ್ರ ಒಂದು ಅಸಿಸ್ಟೆಂಟ್ ಇಟ್ಕೊಂಡಿರ್ತಾರೆ, ಅವ್ರ ಛತ್ರಿ ಇಟ್ಕೊಂಡು ಓಡಾಡ್ತಿರ್ತಾರೆ. ಕೆಲವೊಂದು ಈ ತರ ವಿಚಾರಗಳೆಲ್ಲ ಅವರೆಲ್ಲ ಈ ಒಂದು ಪರಿಸ್ಥಿತಿಯಲ್ಲಿ ಅವ್ರಿಗೆಲ್ಲ ಅದೆಲ್ಲ ಎಲ್ಲೋ ಒಂದ್ ಕಡೆ ಮಾನಸಿಕವಾಗಿ ಕುಗ್ಬಿಟ್ಟಿದಾರೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಎಸ್, ಸಹಜವಾಗಿ ಅವ್ರನ್ನ ನೋಡಿದ್ರೇನೆ ಅಥವಾ ಅವರು ವಿಷ ಕೇಳಿರುವಂತಹ ವಿಚಾರನ ನೆನ್ಸ್ಕೊಂಡ್ರೆ ಅಲ್ಲೇ ಗೊತ್ತಾಗ್ತಾ ಇದೆ ದರ್ಶನ್ ಅವರು ಎಷ್ಟರ ಮಟ್ಟಿಗೆ ಕುಗ್ಗಿದ್ದಾರೆ ಅಂತ. ಎಲ್ಲಾ ರೀತಿಯ ವ್ಯವಸ್ಥೆ ಇದ್ದಂತಹ ವ್ಯಕ್ತಿ, ಅಂದ್ರೆ ಅವ್ರು ಕೂತದ ಜಾಗಕ್ಕೆ ಏನ್ ಬೇಕೋ ಅದನ್ನ ತಂದ್ಕೊಡುವಂತಹವ್ರು, ಕೈಗೊಬ್ರು ಕಾಲ್ಗೊಬ್ರು ಇರುವಂತಹ ಸೂಪರ್ ಸ್ಟಾರ್ ಅವರು. ಅವ್ರ ಹತ್ರ ಇವತ್ತು ದುಡ್ಡು ಕಮ್ಮಿ ಇಲ್ಲ, ಅಭಿಮಾನಿಗಳು ಕೂಡ ಕಮ್ಮಿ ಇಲ್ಲ, ಎಲ್ಲ ಯಥೇಚ್ಛವಾಗಿರುವಂತಹ ನಟ ಅವರು. ಹೀಗಾಗಿ ಸಹಜವಾಗಿ ಎಲ್ಲ ಒಂದು ರೀತಿ ಸಡನ್ ಆಗಿ ಒಂದು ಬ್ರೇಕ್ ಬಿದ್ದಾಗ ಏನಾಗುತ್ತೆ, ಮನುಷ್ಯನ್ಗೆ ಸಹಜವಾಗಿ ಅವನ ಆತ್ಮವಿಶ್ವಾಸನ ಕುಗ್ಗಿಸುತ್ತೆ. ಅಂದ್ರೆ ಅವರು ಅಲ್ಲಿ ಒಂದು ಮೆನ್ಷನ್ ಮಾಡಿದ್ದಾರೆ ನೋಡಿ, ನಾನು ಸೂರ್ಯನನ್ನು ನೋಡಿ 30 ದಿನಗಳಾಯ್ತು ಅಂತ ಹೇಳಿದ್ದಾರೆ. ಅಂದ್ರೆ ಅಲ್ಲಿ ಅವರಿಗೆ ದರ್ಶನ್ ಅವರಿಗೆ ಜೈಲಿನಲ್ಲಿ ತುಂಬಾ ಕಠಿಣವಾದ ರೀತಿ ತೊಂದರೆ ಕೊಡ್ತಾ ಇದಾರೆ ಅಂತಲ್ಲ, ರೂಲ್ಸ್ ಫಾಲೋ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೇಕು. ದರ್ಶನ್ ಅವರಿಗೆ ಮಾತ್ರ ಅಲ್ಲ, ಇಂಥ ಸಂದರ್ಭದಲ್ಲಿ ಅಲ್ಲಿರುವಂತಹ ಎಲ್ಲಾ ಕೈದಿಗಳಿಗೂ ಅಥವಾ ಅಪರಾಧಿ ಸ್ಥಾನದಲ್ಲಿರುವಂತವ್ರಿಗೆ ಅಥವಾ ಆರೋಪಿಗಳಿಗೆ ಎಲ್ಲರಿಗೂ ಕೂಡ ಒಂದೇ ರೀತಿಯ ಟ್ರೀಟ್ಮೆಂಟ್ ಇರುತ್ತೆ. ಈ ಇತ್ತೀಚಿನ ದಿನಗಳಲ್ಲಿ ಕೂಡ ಈ ಜೈಲಿನಲ್ಲಿ ಕೆಲವು ಏನಂತಾರೆ ಅಂದ್ರೆ ಅದು ನಿಯಮ ಮೀರಿ ಒಂದಷ್ಟು ಘಟನೆಗಳು ನಡೀತಾ ಇರುತ್ತೆ. ಈಗ ಸರ್ಕಾರದ ರೂಲ್ಸ್ ನ ಬ್ರೇಕ್ ಮಾಡೋದು ಈ ತರ ಎಲ್ಲ ನಡೀತಿದ್ದಾಗ ಅದು ಸಹಜವಾಗಿ ಎಲ್ಲರಿಗೂ ಒಂದೇ ರೀತಿಯ ನಿಯಮ ಇರಬೇಕು ಅಂದ ಒಂದು ಪಾಲನೆ ಮಾಡುವ ನಿಟ್ಟಿನಲ್ಲಿ ಈಗ ಸಹಜವಾಗಿ ಅಲ್ಲಿರುವಂತಹ ಎಲ್ಲಾ ಕೈದಿಗಳಿಗೂ ಈ ತೊಂದರೆ ಅನುಭವಿಸ್ತಾ ಇರ್ತಾರೆ. ಆದ್ರೆ ಇದು ದರ್ಶನ್ ಅವ್ರಿಗೆ ಇದು ಹೊಸದು. ಹಾಗಾಗಿ ಸ್ವಲ್ಪ ಅವರು ಮನ್ಸಲ್ಲಿ ಇದೆಲ್ಲ ಅರ್ಗಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ಎಲ್ಲಾನು ನೋಡಿರುವಂತವ್ರು ಸಹಜವಾಗಿ ಎಲ್ಲಾನು ಏನು ಇಲ್ದಂಗ್ ಕುತ್ಕೋಬೇಕು ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಪ್ರತಿದಿನ ಸೆಟ್ಟು, ಶೂಟಿಂಗು, ಕ್ಯಾಮ್ರಾ, ಅಭಿಮಾನಿಗಳು, ಲಕ್ಸುರಿ ಕಾರು, ಊಟ, ಇದನ್ನೆಲ್ಲ ನೋಡಿರುವಂತವ್ರಿಗೆ ಏನು ಇಲ್ದರೆ ಅವ್ರು ನಾಲ್ಕು ಗೋಡೆ ಮಧ್ಯೆ ಕುತ್ಕೋಬೇಕು ಅಂದ್ರೆ ಸಹಜವಾಗಿ ಅದನ್ನ ಹೊಂದಾಣಿಕೆ ಮಾಡ್ಕೊಳ್ಳೋದು ಸಹ ಸ್ವಲ್ಪ ಕಷ್ಟ ಆಗೇ ಆಗುತ್ತೆ ಸಾಮ್ ಅವ್ರೆ.
ಸರ್ ನಿಜನೇ ನೀವ್ ಹೇಳಿದ್ದಲ್ಲ ಸರ್. ಹಾಗೇನೆ ಸರ್, ಅವ್ರದೇ ದರ್ಶನ್ ಸರ್ ಅವರ ಅಭಿನಯದಂತಹ ಡೆವಿಲ್ ಸಿನಿಮಾದ ಹಾಡು ಇದ್ರೆ ನೆಮ್ಮದಿಯಾಗಿರ್ಬೇಕಂತ ಹೇಳಿ ಸಾಂಗ್ ಬಿಡುಗಡೆಯಾಗಿ ಆ ಸಾಂಗ್ ನ ಹಾಡನ್ನ ಅಭಿಮಾನಿಗಳು ಇವತ್ತು ವಿಜೃಂಭಣೆಯಿಂದ ಅದನ್ನ ಆಚರಣೆ ಮಾಡ್ತಿದ್ದಾರೆ ಅಭಿಮಾನಿಗಳು. ಈ ತರದ ಒಂದು ವಿಷಯ ಕೇಳಿದಾಗ ಸಹಜವಾಗಿ ಅಭಿಮಾನಿಗಳಿಗಾಗ್ಲಿ ಕನ್ನಡಿಗರಿಗಾಗ್ಲಿ ತುಂಬಾ ಬೇಜಾರಾಗುವಂತ ವಿಷಯನ ಅಲ್ವಾ ಸರ್?
ಎಸ್ ಹೌದು. ಈಗ ಸಹಜವಾಗಿ ನಮ್ಗೂನು ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಪಾಪ ಅವರು ಅವರು ಹೊರಗಡೆ ಇದ್ದಾಗ ಇದ್ದಂತಹ, ಅವ್ರು ಬರ್ದಿದ್ದಂತಹ, ಅವ್ರಿಗೋಸ್ಕರ ಬರ್ದಿದ್ದಂತಹ ಹಾಡು, ಅವ್ರದೇ ಒಂದು ಜನಪ್ರಿಯ ಡೈಲಾಗ್ ಇಟ್ಕೊಂಡು ಬರ್ದಂತಹ ಹಾಡು. ಆದ್ರೆ ಇವತ್ತು ಅಕ್ಷರ ಸಹ darshan ಅವರು ನೆಮ್ಮದಿಯಾಗಿ ಇಲ್ಲ ಅನ್ನೋದು ಇವತ್ತು ಕೋರ್ಟ್ ಅಲ್ಲಿ ನಡೆದಿರುವಂತಹ ಘಟನೆಯಲ್ಲಿ ಪ್ರೂವ್ ಆಗಿದೆ.
ಹೌದು.
ಅಭಿಮಾನಿಗಳು ಪಾಪ ಖುಷಿ ಪಡ್ತಾ ಇದಾರೆ ಹಾಡನ್ನ. ಆದ್ರೆ ಅದರ ಸೃಷ್ಟಿಕರ್ತ, ಅದರ ಹೀರೋ ಎಷ್ಟು ನೋವು ಅನುಭವಿಸ್ತಾ ಇದಾರೆ ಅನ್ನೋದು ಎಲ್ಲೋ ಒಂದ್ ಕಡೆ ನಮ್ಗೂನು ಕೂಡ ಮನ್ಸಿಗೆ ಬಹಳ ಬೇಜಾರಾಗ್ತಿದೆ ಶ್ಯಾಮ್ ಅವ್ರೆ.
Yes sir, thank you sir, thank you sir, thank you sir.